ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Indian Constitution, ಭಾರತದ ಸಂವಿಧಾನದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತೀವಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದ್ರೆ, ಇವತ್ತಿನ ವಿಡಿಯೋದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಲೋಕಸಭೆ ಮತ್ತು ರಾಜ್ಯಸಭೆ. ಸೊ ಲೋಕಸಭೆ ಮತ್ತು ರಾಜ್ಯಸಭೆಯ ಬಗ್ಗೆ ಬ್ರೀಫ್ ಆಗಿ ನಾವು ನೋಡೋದಾದ್ರೆ, ಲೋಕಸಭೆಯನ್ನ ಸಂಸತ್ತಿನ ಕೆಳಮನೆ ಅಂತ ಕರೀತಾರೆ. ಲೋಕಸಭೆ ಇದೆಯಲ್ಲ, ಲೋಕಸಭೆ ಸಂಸತ್ತಿನ ಕೆಳಮನೆ, ಸಂಸತ್ತಿನ ಕೆಳಮನೆ ಅಂತ ಕರೀತಾರೆ. ಇಲ್ಲಿಗೆ ಎಂಪಿಗಳನ್ನ ಅಂದ್ರೆ ಲೋಕಸಭಾ ಸದಸ್ಯರನ್ನ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಮೂಲಕ ಆಯ್ಕೆ ಮಾಡಲಾಗತ್ತೆ, ಪದ್ಧತಿಯ ಮೂಲಕ ಆಯ್ಕೆ. ಮತ್ತು ಇಲ್ಲಿ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳಿಗೆ ಕನಿಷ್ಠ 25 ವರ್ಷ ವಯಸ್ಸಾಗಿರ್ಬೇಕು. ವಯೋಮಿತಿ ಕನಿಷ್ಠ 25 ವರ್ಷ ವಯಸ್ಸಾಗಿರ್ಬೇಕಾಗತ್ತೆ. ಇನ್ನು ನಾವು ರಾಜ್ಯಸಭೆಯ ಬಗ್ಗೆ ಒಂದು ಬ್ರೀಫ್ ಆಗಿ ಒಂದು ಐಡಿಯಾ ತೆಗೆದುಕೊಳ್ಳೋದಾದ್ರೆ, ರಾಜ್ಯಸಭೆ ಇದೆಯಲ್ಲ, ರಾಜ್ಯಸಭೆಯನ್ನ ಸಂಸತ್ತಿನ ಮೇಲ್ಮನೆ ಅಂತ ಕರೀತಾರೆ. ಸಂಸತ್ತಿನ ಮೇಲ್ಮನೆ ಅಂತ ಹೇಳಿ ಕರೀತಾರೆ ರಾಜ್ಯಸಭೆಯನ್ನ. ಹಾಗೆ ರಾಜ್ಯಸಭೆಯನ್ನ ಇಲ್ಲಿ ರಾಜ್ಯಗಳನ್ನ ರೆಪ್ರೆಸೆಂಟ್ ಮಾಡುವಂತಹ ಸದಸ್ಯರು ಇದರಲ್ಲಿ ಇರ್ತಾರೆ. ಇದು ಹಿರಿಯರ ಸದನವಾಗಿದೆ, ಹಿರಿಯರ ಸದನ. ಇದಕ್ಕೆ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳಿಗೆ ಕನಿಷ್ಠ 30 ವರ್ಷ ವಯೋಮಿತಿ ಆಗಿರ್ಬೇಕಾಗತ್ತೆ. ಇನ್ನು ರಾಜ್ಯಸಭೆ ಬಗ್ಗೆ ಇರುವಂತಹ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ರಾಜ್ಯಸಭೆ ಇದೆಯಲ್ಲ, ಇದು ಇಂಗ್ಲೆಂಡಿನ ಶ್ರೀಮಂತರ ಸದನವನ್ನು ಹೋಲುತ್ತೆ. ಇಂಗ್ಲೆಂಡಿನ ಶ್ರೀಮಂತರ ಸದನವನ್ನು ಹೋಲುತ್ತೆ. ಇದೊಂದು ಬ್ರೀಫ್ ಐಡಿಯಾ. ಲೋಕಸಭೆ ಅಂದ್ರೆ ಸಂಸತ್ತಿನ ಕೆಳಮನೆ, ರಾಜ್ಯಸಭೆ ಅಂದ್ರೆ ಸಂಸತ್ತಿನ ಮೇಲ್ಮನೆ. ಲೋಕಸಭೆ ಸದಸ್ಯರನ್ನ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಮೂಲಕ ಆಯ್ಕೆ ಮಾಡಲಾಗುತ್ತೆ. ರಾಜ್ಯಸಭೆಯ ಸದಸ್ಯರನ್ನ ರಾಜ್ಯಗಳನ್ನ ರೆಪ್ರೆಸೆಂಟ್ ಮಾಡುವಂತಹ ರಾಜ್ಯಗಳು ಅಲ್ಲಿಂದ ಆಯ್ಕೆ ಮಾಡಿ ಕಳಿಸ್ತವೆ. ಇವರಿಗೆ ಲೋಕಸಭೆ ಸದಸ್ಯರಾಗಲು ಕನಿಷ್ಠ ವಯೋಮಿತಿ 25 ವರ್ಷ ಇದ್ರೆ, ರಾಜ್ಯಸಭೆ ಸದಸ್ಯರಾಗೋದಕ್ಕೆ 30 ವರ್ಷ. ರಾಜ್ಯಸಭೆಯನ್ನ ಹಿರಿಯರ ಸದನ ಅಂತ ಕರೀತಾರೆ. ಇದು ಇಂಗ್ಲೆಂಡಿನ ಶ್ರೀಮಂತರ ಒಂದು ಸದನವನ್ನ ಹೋಲುತ್ತೆ. ಸ್ನೇಹಿತರೆ, ಮೊದಲ ಪ್ರಶ್ನೆಯನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಸಂಸತ್ ಸದಸ್ಯರ ಅನರ್ಹತೆಯ ವ್ಯಾಜ್ಯವು ಇವರ ಮುಂದೆ ಮಂಡಿಸಲ್ಪಡುತ್ತೆ. ಸರಿಯಾದ ಉತ್ತರ ಲೋಕಸಭೆಯ ಸ್ಪೀಕರ್ ಮುಂದೆ. ಅಂದ್ರೆ ಒಬ್ಬ ಸಂಸತ್ ಸದಸ್ಯ ಆತ ಅನರ್ಹ ಆಗ್ಬೇಕಾದ್ರೆ ಆ ವ್ಯಾಜ್ಯ ಇದೆಯಲ್ಲ, ಅದರ ತೀರ್ಮಾನ ಮಾಡಬೇಕಾದವರು ಯಾರು ಕೇಳಿದ್ರೆ ಲೋಕಸಭೆಯ ಸ್ಪೀಕರ್ ಅವರು. Option C is the right answer.
ಯಾವುದೇ ಬಿಲ್ಲನ್ನು ಹಣಕಾಸಿನ ಬಿಲ್ ಎಂದು ದೃಢೀಕರಣ ಮಾಡುವವರು ಯಾರು? ಯಾವುದೇ ಬಿಲ್ ಇರ್ಬೋದು, ಅದನ್ನ ಹಣಕಾಸಿನ ಬಿಲ್ ಅಂತೇಳಿ ದೃಢೀಕರಣ ಮಾಡುವವರು ಯಾರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಲೋಕಸಭೆಯ ಸ್ಪೀಕರ್. ನೋಡಿ, ಆ ಮಸೂದೆ ಇದೆಯಲ್ಲ ಅದು ಲೋಕಸಭೆ ಮತ್ತು ರಾಜ್ಯಸಭೆ ಎರಡು ಕಡೆಗೆ ಹೋಗ್ಬೋದು. ಲೋಕಸಭೆ ಮತ್ತು ರಾಜ್ಯಸಭೆ ಎರಡು ಕಡೆಗೆ ಹೋಗುತ್ತೆ. ಬಟ್ ಆ ಮಸೂದೆಯನ್ನ ಹಣಕಾಸಿನ ಬಿಲ್ ಇದು ಅಂತ ಹೇಳಿ ಅದನ್ನ ದೃಢೀಕರಣ ಮಾಡೋರು ಯಾರು ಕೇಳಿದ್ರೆ ಲೋಕಸಭೆಯ ಸ್ಪೀಕರ್. ಲೋಕಸಭೆ ಮತ್ತು ರಾಜ್ಯಸಭೆಯ ಜಂಟಿ ಅಧಿವೇಶನದ ನೇತೃತ್ವವನ್ನು ವಹಿಸುವವರು ಯಾರು? ಜಂಟಿ ಅಧಿವೇಶನ. ಸರಿಯಾದ ಉತ್ತರ ಅಗೈನ್ ಲೋಕಸಭೆಯ speaker. Option C is the right answer. ಭಾರತದ ಲೋಕಸಭೆಯ ಮೊದಲ ಅಧ್ಯಕ್ಷರು, ಭಾರತದ ಲೋಕಸಭೆಯ ಮೊದಲ ಸ್ಪೀಕರ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಜಿ.ವಿ. ಮಾವಲಂಕರ್ ಅಥವಾ ಗಣೇಶ ಜಿ ಮಾವಲಂಕರ್. ಇವರು ಭಾರತದ ಲೋಕಸಭೆಯ ಮೊದಲ ಸ್ಪೀಕರ್, ಫಸ್ಟ್ ಸಭಾಪತಿಯಾಗಿದ್ದಾರೆ. Option A is the right answer. ಶೂನ್ಯ ವೇಳೆಯು ಇವರ ವಿವೇಚನೆಯಲ್ಲಿ ಇರುತ್ತದೆ. ಸರಿಯಾದ ಉತ್ತರ ಅಗೈನ್ ಸಭಾಧ್ಯಕ್ಷರು ಅಥವಾ ಲೋಕಸಭೆಯ ಸ್ಪೀಕರ್ ಇರ್ತಲ್ಲ, ಇವರ ವಿವೇಚನೆಯಲ್ಲಿ ಶೂನ್ಯ ವೇಳೆ ಇರುತ್ತೆ. ಶೂನ್ಯ ವೇಳೆ. ನಾವು ರಾಜ್ಯಸಭೆಗೆ ಬಂದ್ರೆ ರಾಜ್ಯಸಭೆಯ ಸಭಾಪತಿಗಳು ಈ ಶೂನ್ಯ ವೇಳೆಯನ್ನು ನಿರ್ಧರಿಸ್ತಾರೆ. ಒಟ್ಟಾರೆಯಾಗಿ ಸಭಾಧ್ಯಕ್ಷರು. ಲೋಕಸಭೆಯ ಸ್ಪೀಕರ್ ಅವರು ಯಾರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸೋದ್ರ ಮೂಲಕ ತಮ್ಮ ರಾಜೀನಾಮೆಯನ್ನು ನೀಡಬಹುದು? ತುಂಬಾ ಸರಿ ಕೇಳಿರೋ ಪ್ರಶ್ನೆ ಇದು, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಸೊ ಲೋಕಸಭೆಯ ಸ್ಪೀಕರ್ ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡಬೇಕು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಉಪಸಭಾಪತಿ ಅಥವಾ ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್. ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಅವರಿಗೆ ಸ್ಪೀಕರ್ ಅವರು ರಾಜೀನಾಮೆ ಕೊಡಬೇಕಾಗತ್ತೆ ಒಂದು ವೇಳೆ ರಾಜೀನಾಮೆ ಸಲ್ಲಿಸುವ ಸಂದರ್ಭ ಬಂದರೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಅಧ್ಯಕ್ಷರು ಯಾರು? ಪ್ರಸ್ತುತ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ, ಪ್ರಸ್ತುತ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಯಾರು ಕೇಳಿದ್ರೆ ಅರುಣ್ ಕುಮಾರ್ ಮಿಶ್ರಾ. ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ಅರುಣ್ ಕುಮಾರ್ ಮಿಶ್ರಾ ಅವರು ಪ್ರಸ್ತುತ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು. Option B is the right answer. ಲೋಕಸಭೆಯ ಸಚಿವಾಲಯವು ನೇರವಾಗಿ ಯಾರ ಉಸ್ತುವಾರಿಗೆ ಬರುತ್ತೆ? ಕ್ಯಾಬಿನೆಟ್ ಇರುತ್ತಲ್ಲ, ಕ್ಯಾಬಿನೆಟ್ ಯಾರ ಉಸ್ತುವಾರಿಗೆ ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಈ ಕ್ಯಾಬಿನೆಟ್ ಇರುತ್ತಲ್ಲ, ಇದು ಲೋಕಸಭೆಯ ಸ್ಪೀಕರ್ ಅವರ ಅಧೀನದಲ್ಲಿ ಬರುತ್ತೆ. Option C is the right answer, cabinet. Karnataka ವಿಧಾನಸಭೆಯ ಮೊದಲ ಮಹಿಳಾ ಸಭಾಪತಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B KS Nagarathnamma. Option B is the right answer.
ಲೋಕಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾದ ಮೊದಲ ಕಮ್ಯುನಿಸ್ಟ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಸೋಮನಾಥ ಚಟರ್ಜಿ. ಇವರು ಕಮ್ಯುನಿಸ್ಟ್ ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ರು ಮತ್ತು ಲೋಕಸಭೆಯ ಸ್ಪೀಕರ್ ಆದಂತಹ ಮೊದಲ ಕಮ್ಯುನಿಸ್ಟ್ ಕೂಡ ಹೌದು ಇವರು, ಸೋಮನಾಥ ಚಟರ್ಜಿ. ಲೋಕಸಭೆಯ ಸಭಾಪತಿಯು ಯಾರಿಂದ ಆಯ್ಕೆ ಆಗ್ತಾರೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇವರು ಲೋಕಸಭೆಯಿಂದ ಆಯ್ಕೆ ಆಗ್ತಾರೆ. ಲೋಕಸಭಾ ಸದಸ್ಯರಿಂದ ಲೋಕಸಭೆಯ ಸಭಾಪತಿಗಳು, ನಾವು ಸ್ಪೀಕರ್ ಅಂತ ನಾವು ಕರಿತೀವಲ್ಲ, ಸ್ಪೀಕರ್ ಅವರು ಆಯ್ಕೆ ಆಗಿರುತ್ತೆ. ಬಹುಮತ ಪಡೆದಿರುವಂತಹ ವ್ಯಕ್ತಿಗಳು ಮೆಂಬರ್, ಪಾರ್ಲಿಮೆಂಟಿನ ಮೆಂಬರ್ ಏನು ಲೋಕಸಭೆಯ ಸದಸ್ಯರು ಯಾರಿರ್ತಾರೆ ಅವರು ಸ್ಪೀಕರ್ ಆಗಿ ಆಯ್ಕೆ ಆಗ್ತಾರೆ. ಭಾರತದ ಒಂದು ರಾಜ್ಯದ ವಿಧಾನಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾದ ಪ್ರಥಮ ಮಹಿಳೆ ಯಾರು? ಸರಿಯಾದ ಉತ್ತರ Shanno Devi. Option B is the right answer, Shanno Devi. ಲೋಕಸಭೆಯ ಸ್ಪೀಕರ್ ಅವರು ಎಲ್ಲಿಯವರೆಗೆ ಅಧಿಕಾರದಲ್ಲಿರ್ತಾರೆ, ಅಂದ್ರೆ ಅಧಿಕಾರ ಎಲ್ಲಿವರೆಗೆ ಇರುತ್ತೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇದಕ್ಕೆ ಲೋಕಸಭೆಯ ಅವಧಿ ಮುಗಿಯುವವರೆಗೆ, ಲೋಕಸಭೆಯ ಪೀರಿಯಡ್ ಏನಿರುತ್ತಲ್ಲ ಆ ಅವಧಿ ಮುಗಿಯುವವರೆಗೆ ಅವರು ಸ್ಪೀಕರ್ ಆಗಿ, ಲೋಕಸಭೆಯ ಸ್ಪೀಕರ್ ಆಗಿರ್ತಾರೆ. Option B is the right answer. ಕೆಳಗಿನವುಗಳಲ್ಲಿ ಅತ್ಯಂತ ಉನ್ನತ ಶ್ರೇಣಿಯ ಹುದ್ದೆ ಯಾವುದು? ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ಅತ್ಯಂತ ಉನ್ನತ ಶ್ರೇಣಿಯ ಹುದ್ದೆ ಯಾವುದು ಕೇಳಿದ್ರೆ ಲೋಕಸಭೆಯ speaker. Option B is the right answer. ಯಾರು ರಾಜ್ಯಸಭೆಯ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಉಪರಾಷ್ಟ್ರಪತಿ. ಹಾಗಾಗಿ ಇವರನ್ನ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಅಂತ ಕೂಡ ಕರೀತಾರೆ, ಪದನಿಮಿತ್ತ ಅಧ್ಯಕ್ಷರು. ಸೊ ಉಪರಾಷ್ಟ್ರಪತಿಗಳೇ ರಾಜ್ಯಸಭೆಯ ಮುಖ್ಯಸ್ಥರಾಗಿ, ರಾಜ್ಯಸಭೆಯ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ರಾಜ್ಯಸಭೆಯನ್ನು ವಿಸರ್ಜಿಸಲು ಯಾರು ಸಕ್ಷಮರಾಗಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಯಾರೂ ಅಲ್ಲ. ಅಂದ್ರೆ ಭಾರತದಲ್ಲಿ ರಾಜ್ಯಸಭೆ ಇದೆಯಲ್ಲ, ಈ ರಾಜ್ಯಸಭೆಯನ್ನು ವಿಸರ್ಜಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರಾಜ್ಯಸಭೆ ಇದೆಯಲ್ಲ, ಇದೊಂದು ಶಾಶ್ವತ ಸದನವಾಗಿದೆ. ಯಾವುದೇ ಸರ್ಕಾರ ಬರಲಿ ಹೋಗಲಿ, ಯಾವುದೇ ಸರ್ಕಾರಗಳ ರಚನೆ ಆಗುವ ಸಂದರ್ಭದಲ್ಲಿ, ಎಲೆಕ್ಷನ್ಸ್ ಆದ ಸಂದರ್ಭದಲ್ಲಿ ಇದು ಮಾತ್ರ ರಾಜ್ಯಸಭೆ ಇದೆಯಲ್ಲ, ಇದು ಮಾತ್ರ ಶಾಶ್ವತವಾಗಿ ಹಾಗೇ ಇರುತ್ತೆ. ಹಾಗಾಗಿ ಇದನ್ನು ಯಾರೂ ಕೂಡ ವಿಸರ್ಜಿಸಲು ಸಕ್ಷಮರಲ್ಲ. ರಾಜ್ಯಸಭೆಯ ಸದಸ್ಯರನ್ನ ಎಷ್ಟು ವರ್ಷಗಳಿಗೋಸ್ಕರ ಚಲಾಯಿಸಲಾಗುತ್ತೆ ಅಥವಾ ಚುನಾಯಿಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ 6 ವರ್ಷಗಳಿಗೋಸ್ಕರ. ನೋಡಿ, ಲೋಕಸಭಾ ಸದಸ್ಯರ ಒಂದು ಅವಧಿ ಇದೆಯಲ್ಲ, ಅವಧಿ 5 ವರ್ಷ, 5 ವರ್ಷಗಳಿಗಾಗಿ ಅವರು ಆಯ್ಕೆ ಆಗ್ತಾರೆ. ಅದೇ ರಾಜ್ಯಸಭಾ ಸದಸ್ಯರ ಅವಧಿ, ಅಧಿಕಾರಾವಧಿ ಇದೆಯಲ್ಲ, ಇದು 6 ವರ್ಷ.
ರಾಜ್ಯಸಭಾ ಸಭಾಪತಿಯವರು ಕೆಳಗಿನವರಿಂದ ಚುನಾಯಿಸಲ್ಪಡ್ತಾರೆ. ಸರಿಯಾದ ಉತ್ತರ ಸಂಸತ್ತಿನ ಚುನಾಯಿತ ಸದಸ್ಯರಿಂದ. ಸಂಸತ್ತಿನ ಚುನಾಯಿತ ಸದಸ್ಯರಿಂದ ರಾಜ್ಯಸಭಾ ಸಭಾಪತಿ ಅಂದರೆ ಉಪರಾಷ್ಟ್ರಪತಿಗಳ ಆಯ್ಕೆ ಆಗುತ್ತೆ. ಎಷ್ಟು ದಿನಗಳ ಸೂಚನೆಯ ನಂತರ ರಾಜ್ಯಗಳ ಪರಿಷತ್ತಿನ ನಿರ್ಣಯದ ಮೇಲೆ ಉಪಾಧ್ಯಕ್ಷರನ್ನು ಅವರ ಕಚೇರಿಯಿಂದ ತೆಗೆದು ಹಾಕಬಹುದಾಗಿದೆ? ಸರಿಯಾದ ಉತ್ತರ ಕನಿಷ್ಠ 14 ದಿನಗಳ ಸೂಚನೆ. Option D is the right answer. ರಾಜ್ಯಸಭೆಯ ಸದಸ್ಯನಾಗಲು ಅಭ್ಯರ್ಥಿಗಿರಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ಆಗಲೇ ಹೇಳಿದಾಗೆ ಕನಿಷ್ಠ 30 ವರ್ಷ ವಯಸ್ಸಾಗಿರಬೇಕು. ಲೋಕಸಭೆಗಾದರೆ 25 ವರ್ಷ ವಯಸ್ಸಾದರೆ ಸಾಕು. ಉಪರಾಷ್ಟ್ರಪತಿಗಳನ್ನು ಹುದ್ದೆಯಿಂದ ತೆರವುಗೊಳಿಸಲು ಗೊತ್ತುವಳಿಯನ್ನು ಎಲ್ಲಿ ಸ್ವೀಕರಿಸಬಹುದಾಗಿದೆ? ಸರಿಯಾದ ಉತ್ತರ ರಾಜ್ಯಸಭೆಯಲ್ಲಿ ಮಾತ್ರ. Option B is the right answer, only in Rajya Sabha. ರಾಜ್ಯಸಭೆಗೆ ಲೋಕಸಭೆಗಿಂತ ಅಧಿಕ ಅಧಿಕಾರ ಇರುವುದು ಯಾವ ಸಂದರ್ಭದಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಸಿ, ನೂತನ ಅಖಿಲ ಭಾರತ ಸೇವೆಗಳ ಸ್ಥಾಪನೆ, ಅಂದರೆ ನೂತನ IAS ಆಫೀಸರ್ಗಳ ಒಂದು ರಿಕ್ರೂಟ್ಮೆಂಟ್ ಸಂದರ್ಭದಲ್ಲಿ ರಾಜ್ಯಸಭೆಗೆ ಲೋಕಸಭೆಗಿಂತ ಅಧಿಕ ಅಧಿಕಾರ ಇರುತ್ತೆ. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಉಪರಾಷ್ಟ್ರಪತಿ. Option B is the right answer. ರಾಜ್ಯಸಭೆಯ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟು? ಭಾರತದ ರಾಜ್ಯಸಭೆಯ ಒಟ್ಟು ಸ್ಥಾನಗಳ ಸಂಖ್ಯೆ 250. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ರಾಜ್ಯಸಭೆಗೆ ರಾಷ್ಟ್ರಪತಿಯವರು ನಾಮಕರಣ ಮಾಡುವ ಸದಸ್ಯರ ಸಂಖ್ಯೆ ಎಷ್ಟು? ಆಪ್ಷನ್ಸ್ ಈ ರೀತಿ ಇದೆ: 8, 10, 12, 14. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.